ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಬ್ಯಾಕ್ ಟು ಹೋಮ್ ಅಂತಾನೆ ಹೇಳ್ಬೋದು ಝಾನ್ಸಿ. ಹಾಗಿದ್ರೆ ಬ್ಯಾಕ್ ಟು ರಘು ಹೌಸ್ಗೆ ಹೋಗ್ತಿದ್ದಾಳೆ. ಹಾಗಿದ್ರೆ ತನ್ನ ಜಬರ್ದಸ್ತ್ ಆಟನ ಶುರು ಮಾಡ್ಕೊಂಡ್ಲ. ತಾನು ಇಷ್ಟು ದಿನ ಅವರು ಹೇಳ್ದಾಗೆ ಕೇಳ್ಕೊಂಡಿದ್ದು, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅದಕ್ಕೆ ಆಸ್ಪದ ಕೊಡದೆ ಅವರ ಒಂದು ಕುತಂತ್ರಕ್ಕೆ ಪ್ರತಿತಂತ್ರವನ್ನು ರೂಪಿಸೋಕೆ ಸಿದ್ಧಳಾದ್ಲ ಝಾನ್ಸಿ. ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಝಾನ್ಸಿ ರಾಘು ಮೇಲಿನ ಪ್ರೀತಿಗೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆದರೂ ಪರವಾಗಿಲ್ಲ, ನಾನು ನನ್ನ ಗಂಡನ ಜೊತೆನೇ ಇರ್ತೀನಿ ಅಂತ ಹೇಳಿ ಗಂಡನ ಜೊತೆ ಮನೆಗೆ ಬರ್ತಾಳೆ. ಪಾಪ ಝಾನ್ಸಿ ಗೊತ್ತಿಲ್ಲ ಇದೆಲ್ಲ ಕೂಡ ರಾಘು ಸಮೇತ ಪ್ರೀ ಪ್ಲಾನ್ ಮಾಡಿರೋದು. ಈ ಮನೆಗೆ ಕರ್ಸ್ಕೊಂಡಿದ್ದೆ ಅವಳಿಗೆ ಕಾಟ ಕೊಟ್ಟು ಎದ್ನೋ ಬಿದ್ನೋ ಅಂತ ಅವಳೇ ಮನೆ ಬಿಟ್ಟು ಹೋಗುವ ಹಾಗೆ ಹತ್ತು ದಿನದಲ್ಲಿ ಮಾಡಬೇಕು ಅಂತ ಅನ್ಕೊಂಡಿದ್ದೆ ಅವಳನ್ನ ಮನೆ ಕರ್ಸ್ಕೊಂಡಿರೋದು ಅಂದು ಅನ್ನೋದು ಝಾನ್ಸಿಗೆ ಗೊತ್ತಿಲ್ಲ. ಆದ್ರೆ ಇಲ್ಲಿ ರಾಘು ಕೂಡ ತನ್ನ ಮನೆಯವ್ರಿಗೋಸ್ಕರ ಇಲ್ಲಿ ಝಾನ್ಸಿಗೆ ಕಾಟ ಕೊಡೋಕೆ ಶುರು ಮಾಡ್ಕೊಂಡಿದ್ದಾರೆ ಇಂಡೈರೆಕ್ಟ್ಲಿ ಅಂತಾನೆ ಹೇಳ್ಬೋದು. ಇನ್ನೇನು ತಾನು ಕಾಟ ಕೊಡ್ಲಿಲ್ಲ ಅಂದ್ರೆ ಏನಂತೆ, ಮನೆಯವ್ರು ಕೊಡೋ ಕಾಟಕ್ಕೆ ಸಾಥ್ ಕೊಟ್ರೆ ಸಾಕಲ್ವಾ? ಈಗಲೂ ಕೂಡ ಅದನ್ನೇ ಮಾಡ್ತಿರೋದು ರಾಘು. ಇಲ್ಲಿ ತಪ್ಪೇ ಮಾಡ್ತಿರೋ ಝಾನ್ಸಿ ಮನೆಯವ್ರ ಬಗ್ಗೆ, ಅಪ್ಪ ಅಮ್ಮನ ಬಗ್ಗೆ, ಅವರ ತಾತನ ಬಗ್ಗೆ ಅಷ್ಟೆಲ್ಲ ಮಾತಾಡಿದಾಗ ಯಾವುದೇ ಹೆಣ್ಗೂ ಕೂಡ ಕೋಪ ಬರುತ್ತೆ. ಅದೇ ರೀತಿ ಇನ್ನು ಝಾನ್ಸಿ ಕೋಪ ಬರುವುದಿಲ್ವಾ? ಝಾನ್ಸಿಗೂ ಕೂಡ ಕೋಪ ಬಂತು. ಅವಳು ಕೂಡ ತಿರುಗಿಸಿ ಮಾತಾಡಿದ್ಲು. ನನಗೆ ಎಷ್ಟಾರು ಹೇಳಿ, ನನಗೆ ಬೈರಿ, ನಾನು ತಪ್ಪು ಮಾಡಿದ್ರೆ ಅದನ್ನ ತಿದ್ದಿ ತಿದ್ಕೋತೀನಿ, ಅದನ್ನ ಬಿಟ್ಟು ನನ್ನ ಅಪ್ಪ ಅಮ್ಮ ತಾತನ ಬಗ್ಗೆ ಮಾತಾಡಬೇಡಿ, ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆ ಯಾರಿಗೂ ಕೂಡ ಇಲ್ಲ. ಅವರೇ ಹತ್ತು ಮನೆಗೆ ಊಟ ಹಾಕ್ತಿರೋರು, ಅಂಥದ್ರಲ್ಲಿ ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆ ಯಾರಿಗಿದೆ? ಖಂಡಿತವಾಗ್ಲೂ ಕೂಡ ನನ್ನ ತಾತ ನನ್ನನ್ನು ಇದನ್ನೆಲ್ಲ ಮಾಡಿಸಿ ಬೆಳೆಸ್ತಾ ಇರ್ಬೋದು, ಯಾಕಂದರೆ ನಮಗೆ ಅವಶ್ಯಕತೆ ಇರಲಿಲ್ಲ. ಬಟ್ ನಿಮ್ಮ ಕೆಲಸ ನಿಮಗೆ ಮಾಡ್ಕೊಳ್ಳೋ ಅವಶ್ಯಕತೆ ಇದೆ, ಅದಕ್ಕೋಸ್ಕರ ನೀವು ಕಲ್ತಿದ್ರ. ನನಗೂ ಈಗ ಅವಶ್ಯಕತೆ ಇದೆ ಅಂದಮೇಲೆ ನಾನು ಕಲಿತೀನಿ, ಬರಲಿಲ್ಲ ಹಾಗೆ ಹೀಗೆ ಅಂತ ನನ್ನ ತಾತನ, ನನ್ನ ಅಪ್ಪ ಅಮ್ಮನ, ನನ್ನ ತವರನ್ನ ಬೈಯೋದು ನನಗೆ ಇಷ್ಟ ಆಗೋದಿಲ್ಲ ಅಂತ ಹೇಳ್ಬಿಡ್ತಾಳೆ. ಇದರಿಂದಾಗಿ ಪಲ್ಲವಿ ರೊಚ್ಚಿಗೆದ್ದದ ರಾಘು ಹತ್ರ ಹೋಗಿದೆ. ಅಷ್ಟೆಲ್ಲ ಮಾತಾಡಿದ್ರು ನಿನಗೆ ಅವಳೇ ಮನಸ್ಸಲ್ಲಿದ್ದಾಳೆ ಅನ್ಸುತ್ತಲ್ವಾ, ಅದಕ್ಕೆ ಏನು ಮಾತಾಡ್ತೆ ಸುಮ್ಮನಿದ್ಯಾ ಅಂತ ಹೇಳಿ ರಾಘುನ ಪ್ರಶ್ನೆ ಮಾಡಿದಾಗ, ಹಾಗಲ್ಲ ಪಲ್ಲವಿ, ಆ ರೀತಿ ಏನೂ ಇಲ್ಲ ಅಂತ ಹೇಳಿ ರಾಘು ಹೇಳಿದಾಗ, ಹಂಗಿದ್ಮೇಲೆ ಅಜ್ಜಿ ಹತ್ರ ಬಂದು ಅವಳನ್ನ ಕ್ಷಮೆ ಕೇಳಿಸು ಅಂತ ಹೇಳಿದಾಗ ಅದಕ್ಕೇನಂತ ಕೇಳ್ತಾರೆ ಅಂತ ಅನ್ಕೊಂಡು ರಾಘು ಬರ್ತಾರೆ. ಬಟ್ ಇಲ್ಲಿ ಕ್ಷಮೆ ಕೇಳುವ ಅಂದಾಗ ಝಾನ್ಸಿ ಯಾವುದೇ ಕಾರಣಕ್ಕೂ ಕೂಡ ನಾನು ಕ್ಷಮೆ ಕೇಳುವುದಿಲ್ಲ, ಯಾಕಂದ್ರೆ ನಾನು ತಪ್ಪು ಮಾಡಿಲ್ಲ, ತಪ್ಪು ಮಾಡಿಲ್ಲ ಅಂದ್ರೆ ಕ್ಷಮೆ ಕೇಳೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ, ಹಾಗಿದ್ರೆ ನೀವು ದೊಡ್ಡವರು ತಪ್ಪು ಮಾಡಿದ್ರು ಒಪ್ಪು ಮಾಡಿದ್ರು ಗೊತ್ತಿಲ್ಲ, ದೊಡ್ಡವರು ಅಂದಮೇಲೆ ರೆಸ್ಪೆಕ್ಟ್ ಕೊಡಬೇಕಿತ್ತು, ನೀವು ಕ್ಷಮೆ ಕೇಳಿಲ್ಲ ಅಂದಮೇಲೆ ಈ ಮನೇಲಿರೋ ಅವಶ್ಯಕತೆ ನಿಮಗಿಲ್ಲ ಅಂತ ಹೇಳಿ ಮನೆಯಿಂದ ಹೊರಗಡೆ ದಬ್ಬಿ ಲಾಕ್ ಹಾಕೇ ಬಿಡ್ತಾರೆ. ಇದರಿಂದಾಗಿ ಝಾನ್ಸಿ ಕೆಂಪೇರ್ತಾಳೆ. ನಿಜವಾಗ್ಲೂ ಕೂಡ ರಾಘು ನೀನು ಮಾಡ್ತಿರೋದು ತಪ್ಪು, ಅವ್ರು ಮಾಡಿದ್ದು ತಪ್ಪು ಅಂತ ಗೊತ್ತಿದ್ರು ನನ್ನೇ ಕ್ಷಮೆ ಕೇಳಬೇಕು ಅಂತ ಹೇಳುದು ಎಷ್ಟು ಸರಿ ಅಂತ ಹೊರಗಡೆಯಿಂದಾನೇ ಪ್ರಶ್ನೆ ಮಾಡ್ತಿದ್ರೆ, ಏನೇ ಆಗಲಿ ಅವರು ದೊಡ್ಡವರು, ನಿಂಗೆ ಕ್ಷಮೆ ಕೇಳಬೇಕು ಅಂದಾಗ ಸರಿ ಆಯ್ತು ಬಿಡು, ನಿನಗೆ ನಾನು ಬೇಡ ಅಂದಮೇಲೆ ನಾನಿಲ್ಲಿದ್ದು ಅರ್ಥ ಇಲ್ಲ, ನಾನು ಹೋದ್ಮೇಲಾದ್ರೂ ನಿನಗೆ ನನ್ನ ಬೆಲೆ ಗೊತ್ತಾಗ್ಬೋದು ಅಂತ ಅನ್ಕೊಂಡಿದ್ದೆ, ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾಳೆ. ಒಂದು ಕ್ಷಣ ಮಾತು ಕೇಳಿದ್ದೆ ರಾಘು ಮನಸ್ಸು ಜಲ್ಲನ್ನತ್ತೆ, ಬಟ್ ತೋರಿಸ್ಕೊಳ್ಳೋದಿಲ್ಲ. ನಂತರ ಇಲ್ಲಿ ಝಾನ್ಸಿ ಮನೆ ಬಿಟ್ಟು ಹೊರಟೆ ಬಿಡ್ತಾಳೆ. ಈ ಕಡೆ ಫುಲ್ ಖುಷಿ ಆಗ್ಬಿಡುತ್ತೆ ಮನೆಯವ್ರು ಎಲ್ರಿಗೂ ಕೂಡ, ಸಕ್ಸಸ್ ಆಯಿತು ನಮ್ಮ ಪ್ಲಾನ್ ಅಂತ ಅನ್ಕೊಂಡಿದ್ದೆ ಫುಲ್ ಖುಷಿಯಿಂದ. ಅಲ್ಲಿ ತನ್ನ ಗಂಡ ಮಿಥುನ್ಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿದ ನಮ್ಮ ಪ್ಲಾನ್ ವರ್ಕೌಟ್ ಆಯಿತು. ಹತ್ತು ದಿನ ಏನು ಮೂರು ದಿನದಲ್ಲಿ ಝಾನ್ಸಿ ಮನೆ ಬಿಟ್ಟು ಹೋಗಿದ್ದಾಯ್ತು. ಅವಳ ಅಹಂಕಾರ ಈಗೋನ ಎಷ್ಟು ದಿನ ಅವಳ ಇಲ್ದಿರೋ ಕ್ಯಾರೆಕ್ಟ್ರಲ್ಲಿ ಅವಳಿರೋಕೆ ಸಾಧ್ಯ? ಖಂಡಿತ ಇವತ್ತು ಬ್ಲಾಸ್ಟ್ ಆದ್ಲು. ಫೈನಲಿ ಇಲ್ಲಿ ಅವಳಿಗಿರೋಕ್ಕಾಗದೆ ಮನೆ ಬಿಟ್ಟು ಹೊರಟ್ಬಿಟ್ಲು. ನಿಜವಾಗ್ಲೂ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂದಾಗ, ಹೌದಾ ಪಲ್ಲು, ನಿಜವಾಗ್ಲೂ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ಅಮ್ಮ ಕೇಳಿದ್ರಂತೂ ಫುಲ್ ಖುಷಿ ಪಟ್ಬಿಡ್ತಾರೆ ಅಂತ ಹೇಳಿದಾಗ ಅತ್ತೆ ಮತ್ತೆ ಅನಿತಾ ಇಬ್ರಿಗೂ ಕೂಡ ಹೇಳು ಈ ವಿಷಯನ, ಅವರು ಕೂಡ ಖುಷಿ ಪಡ್ತಾರೆ ಅಂತ ಪಲ್ಲವಿ ಹೇಳಿದಾಗ ಅವ್ರಿಗೂ ಕೂಡ ಗೊತ್ತಾಗಿದೆ ಆಲ್ರೆಡಿ, ಅವರು ಕೂಡ ತುಂಬಾನೇ ಖುಷಿಯಾಗಿದ್ದಾರೆ ಅಂತ ಹೇಳ್ತಾರೆ. ಇನ್ನೇನು ಮದುವೆ ಮಾತುಕತೆ ಶುರು ಮಾಡೋದೆ ಅಂತ ಹೇಳಿ ಇಬ್ರು ಮನೆಯವರು ಕೂಡ ತುಂಬಾನೇ ಸಂತೋಷದಲ್ಲಿದ್ದಾರೆ. ಜೊತೆಗೆ ಈ ಕಡೆ ಅನಿತಾ ಅವ್ರ ಅಮ್ಮ ಅಂತೂ ಫುಲ್ ಖುಷಿಯಾಗಿದ್ದಾರೆ. ಅನ್ಕೊಂಡಾಗೆ ಆಯ್ತಲ್ಲ, ಫೈನಲಿ ಝಾನ್ಸಿ ಮನೆ ಬಿಟ್ಟು ಹೋದ್ಲಲ್ಲ, ಇನ್ನೇನೇ ಇದ್ರು ನನ್ನ ಮಗಳು ಮತ್ತೆ ರಾಘು ಮದುವೆ ಮಾಡೋದು ಅಷ್ಟೇ ಬಾಕಿ ಅಂತ ಹೇಳ್ತಿದ್ರೆ ಆ ಕಡೆ ಇದೆಲ್ವನ್ನ ಕೂಡ ಕೇಳಿಸ್ಕೊಂಡಂತ ರಾಘು ಎರಡನೇ ತಂಗಿ ಝಾನ್ಸಿ ಹತ್ರಕ್ಕೆ ಹೋಗ್ತಿದ್ದಾಳೆ. ಈ ಕಡೆ ಝಾನ್ಸಿ ತಾತನ ಮನೆಯಲ್ಲಿ ತುಳಸಿ ಅವರು ಎಲ್ಲಾ ವಿಷಯನೂ ತಾತಂಗೆ ಹೇಳಿರೋದ್ರಿಂದಾಗಿ ಇಲ್ಲಿ ಇನ್ನೇನ್ ಮಾಡೋದು ಅಂತ ಹೇಳಿ ತಾತ ಯೋಚನೆ ಮಾಡ್ತಿದ್ದಾರೆ. ಅದಕ್ಕೆ ಇಲ್ಲಿ ರಾಯ್ ಎಲ್ಲರೂ ಕೂಡ ಏನಾಯ್ತು ತಾತ ಅಂತ ಕೇಳಿದಾಗ ಇಲ್ಲಿ ಝಾನ್ಸಿನ ರಾಘು ಮತ್ತೆ ಅವ್ರ ಮನೆಯವರು ಮನೆಯಿಂದ ಹೊರಗಡೆ ಹಾಕಿದ್ದಾರೆ ಅಂತ ತುಳಸಿ ಹೇಳಿದ್ಲು. ಅದು ನಿಜನೋ ಇಲ್ವೋ ನನಗೆ ಗೊತ್ತಿಲ್ಲ, ನಿಜ ಅಂತ ಅಲ್ಲ ಅಂತ ಅನ್ಕೋತೀನಿ. ಒಂದು ಪಕ್ಷ ನಿಜ ಆಗಿದ್ರು ಕೂಡ ಅವ್ರ ವಿಷಯಕ್ಕೆ ನಾನು ತಲೆ ಹಾಕೋದಿಲ್ಲ ಅಂತಾರೆ. ಏನು ಹೇಳ್ತಿದ್ರ, ಅವ್ರ ಮನೆಯಿಂದ ಹೊರಗಡೆ ಹಾಕಿದ್ರು ನೀವು ಝಾನ್ಸಿ ಮೇಡಮ್ ವಿಷಯಕ್ಕೆ ತಲೆ ಹಾಕೋದಿಲ್ವಾ ಅಂತ ರಾಯ್ ಸಂಪತ್ ಕುಮಾರ್ ಅವ್ರನ್ನ ಕೇಳೋದಕ್ಕೆ, ಇಲ್ಲ, ಗಂಡ ಹೆಂಡತಿ ಸಂಸಾರ ಅವರನ್ನ ಅವರೇ ಸರಿಪಡಿಸ್ಕೋತಾರೆ, ನನ್ನ ಮಗಳನ್ನ ಶಿಲೆ ಮಾಡ್ತಿದ್ದಾರೆ ಅವರು, ಖಂಡಿತ ಅಂತ ಸಮಯದಲ್ಲಿ ಇಂಥ ಹುಳಿಪೆಟ್ಟುಗಳನ್ನೆಲ್ಲ ತಿನ್ನಲೇಬೇಕಾಗತ್ತೆ. ನನ್ನ ಮಗಳು ಸರಿಯಾದ ದಾರಿಲಿ ಹೋಗಬೇಕು ಅಂದರೆ ಇದನ್ನೆಲ್ಲ ಅವಳೇ ದಿಟ್ಟವಾಗಿ ಎದುರಿಸ್ಬೇಕಾಗತ್ತೆ, ನಾನು ಈ ವಿಷಯವಾಗಿ ತಲೆ ಹಾಕೋದಿಲ್ಲ ಅಂತ ಸಂಪತ್ ಕುಮಾರ್ ಅವರು ಹೇಳ್ಬಿಡ್ತಾರೆ. ನಂತರ ಇಲ್ಲಿ ಝಾನ್ಸಿಗೆ ರಾಯ್ ಕಾಲ್ ಮಾಡ್ತಾರೆ. ಆ ರಾಯ್ ಕಾಲ್ ಮಾಡೋಕ್ಕೂ ಮುನ್ನನೇ ಇಲ್ಲಿ ಝಾನ್ಸಿ ಹೋಗ್ತಿರೋದನ್ನ ರಾಘು ತಂಗಿ ಬಂದಿದ್ದೆ ತಡೀತಾರೆ. ಏನ್ ನೀನ್ ಯಾಕೆ ಬಂದಿದ್ಯಾ? ಹೋ, ನನ್ನ ಬೆಲೆ ಗೊತ್ತಾಗಿ ವಾಪಸ್ ಕರ್ಕೊಂಡ್ ಬಾ ಅಂತ ನಿನ್ನನ್ನು ಕಳ್ಸಿದ್ರ ನಿನ್ನ ಮನೆಯವರು ಅಂತ ಝಾನ್ಸಿ ಕೇಳಿದಾಗ, ಅಯ್ಯೋ ಇಲ್ಲ ಅದಕ್ಕೆ ಅವ್ರು ಯಾಕೆ ಕಳಿಸ್ತಾರೆ, ನಾನೇ ಬಂದಿದ್ದು ನಿಮ್ಮ ಹತ್ರ, ನೀವು ಯಾಕೆ ಮನೆ ಬಿಟ್ಟು ಹೋಗ್ತಿದ್ರ ಅಂದಮೇಲೆ ಅದು ನನ್ನ ಮನೆ, ನಾನು ನನ್ನ ಮನೆ ಅಂದಮೇಲೆ ನನ್ನ ಗಂಡನೇ ನನ್ನ ಮನೆಯಿಂದ ಹೊರಗಡೆ ಹಾಕಿದ್ಮೇಲೆ ಇನ್ನೇನಿದೆ ನನ್ನ ಮನೆ, ಅದಕ್ಕೆ ನನ್ನ ಬೆಲೆ ಅವನಿಗೂ ಕೂಡ ಗೊತ್ತಾಗ್ಲಿ ಅಂತಾನೆ ಹೋಗ್ತಿದ್ದೇನೆ, ಇನ್ನೇನಿದೆ, ನಾನು ಕೂಡ ನನ್ನ ಗಂಡ ಸಂಸಾರ ಅಂತ ಅನುಸರಿಸ್ಕೊಂಡು ಹೋಗೋಕೆ ನೋಡಿದೆ, ಬಟ್ ನೋ ಯೂಸ್ ಅಂತ ಹೇಳಿದಾಗ ಇಲ್ಲಿ ಇಲ್ಲ ಅದಕ್ಕೆ ನೀವು ತಪ್ಪು ಮಾಡ್ತಾ ಇದ್ರೆ ಯಾಕಿಂತ ತಪ್ಪನ್ನ ಮಾಡೋಕೆ ಮುಂದಾಗ್ತಿದ್ರ, ನಿಮ್ಮ ಮನೆ ಇರೋದು ಅಲ್ಲಿ ಎಲ್ಲಿ ಬಿಟ್ಟು ಬಂದಿದ್ರು ಅಲ್ಲಿಗೆ ನೀವು ಹೋಗ್ಬೇಕಾಗಿರೋದು, ಅದನ್ನ ಬಿಟ್ಟು ಬೇರೆ ಕಡೆ ಹೋಗಬೇಡಿ ನೀವು ಅಂದಾಗ ಅದು ನನ್ನ ಗಂಡ ಅದ್ರ ಆಗೋಗೂ ಕೂಡ ಇರ್ಬೇಕಲ್ವಾ ಅಂತ ಝಾನ್ಸಿ ಹೇಳಿದಾಗ, ನೋಡಿ ಅದಕ್ಕೆ ಅಣ್ಣ ಮತ್ತೆ ಮನೆಯವರೆಲ್ಲ ಕೂಡ ಸೇರ್ಕೊಂಡು ನಿಮ್ಮನ್ನ ಯಾಕೆ ಮನೆಗೆ ವಾಪಸ್ ಕರ್ಕೊಂಡು ಬಂದ್ರು ಅನ್ನೋ ಒಂದು ಸಣ್ಣ ಪ್ರಜ್ಞೆ ಇದೆಯಾ ನಿಮಗೆ? ಕಲ್ಯಾಣ ಕಲ್ಯಾಣ ಮಂಟಪದಲ್ಲಿ ಅಣ್ಣ ನಿಮ್ಮನ್ನ ಬೇಡ ಅಂತ ಹೇಳ್ದ, ಆದ್ರೆ ನಂತರ ಹೆಂಡತಿ ಅಂತ ಮನೆ ಕರ್ಕೊಂಡು ಬಂದ, ಅದಕ್ಕೆಲ್ಲ ಕಾರಣ ಏನು ಗೊತ್ತಾ? ಹತ್ತು ದಿನ ಹತ್ತು ದಿನ ಚಾಲೆಂಜ್ ಮಾಡಿದ್ದಾರೆ, ನಿಮ್ಮನ್ನ ಕಾಟ ಕೊಟ್ಟು ಈ ಮನೆಯಿಂದ ಹೊರಗಡೆ ದಪ್ತೀವಿ ಅಂತ, ಅದಕ್ಕೋಸ್ಕರನೇ ನಿಮ್ಗೆ ಅಷ್ಟೆಲ್ಲ ಅವರು ಹಿಂಸೆ ಕೊಡ್ತಿರೋದು, ಶಿಕ್ಷೆ ಕೊಡ್ತಿರೋದು, ನೀವು ಮನೆ ಬಿಟ್ಟು ಹೋಗು ಅಂತ ಹೋಗ್ಲಿ ಅಂತಾನೆ ಅಷ್ಟೆಲ್ಲ ಮಾಡ್ತಿರೋದು, ಅದನ್ನೆಲ್ಲ ನೀವು ಅರ್ಥ ಮಾಡ್ಕೊಳ್ದೆ ಈ ರೀತಿ ಬರ್ತಿದ್ರಲ್ಲ, ಇದು ಎಷ್ಟು ಸರಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಅಣ್ಣನ ಪಲ್ಲ ಅನಿತಾ ಅವ್ರ ಜೊತೆ ಮದುವೆ ಮಾಡಿಸ್ಬೇಕು ಅನ್ನೋದೇ ಇಲ್ಲಿ ಎಲ್ಲರೂ ಪ್ಲಾನ್ ಆಗಿರೋದು. ಅದಕ್ಕೆ ಪಲ್ಲವಿ ಅಕ್ಕ ಕೂಡ ನಿಮ್ಮನ್ನ ಮನೆ ಬಿಟ್ಟು ಓಡಿಸೋತಕ ಯಾವುದೇ ಕಾರಣಕ್ಕೂ ಗಂಡನ ಮನೆಗೆ ಹೋಗೋದಿಲ್ಲ ಅಂತ ಹೇಳಿ ಪಟ್ಟಾಗಿ ಕೂತ್ಕೊಂಡಿರೋದು ಅಂತ ಹೇಳಿ ರಾಘು ಎಣ್ಣೆ ತಂಗಿ ಹೇಳಿದಾಗ ಇಷ್ಟೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದಾರೆ, ನೀನು ಅವತ್ತೇ ಹೇಳ್ಬೇಕಿತ್ತಲ್ವಾ ಅಂತ ಕೇಳಿದಾಗ ಅವತ್ತೇ ಹೇಳ್ಬೇಕಿತ್ತು, ಬಟ್ ಹೇಳೋ ಸಮಯ ಬರಲಿಲ್ಲ, ಹೇಳ್ಬೇಕು ಅಂದಾಗ ನೀವು ಕೇಳಿಸ್ಕೊಳ್ಳಿಲ್ಲ ಅಂದಾಗ ಸರಿ ಬಿಡು ಈಗ ಕೇಳಿಸ್ಕೊಂಡಿದ್ಯಲ್ಲ, ನೋಡ್ತಾರು ಇನ್ನು ಅವರ ಆಟಕ್ಕೆ ಈ ಝಾನ್ಸಿ ಯಾವ ರೀತಿ ತಿರುಗೇಟನ್ನ ಕೊಡ್ತಾಳೆ, ಅವ್ರು ಆಡ್ತಿರೋ ನೌಟಂಕಿ ಆಟಕ್ಕೆ ಇನ್ನೇನೇ ಇದ್ರು ಚಂಡಮಾರುತದ ಬಿರುಗಾಳಿನೇ ಬೀಸುತ್ತೆ ಅಂತ ಹೇಳಿ ಝಾನ್ಸಿ ಹೊರಡ್ತಿದ್ದಾಗೆ ನಾನು ಹೋದ ಹೋದಾದ್ಮೇಲೆ ಹತ್ತು ನಿಮಿಷ ಆದ್ಮೇಲೆ ಬನ್ನಿ ಅಂತ ಹೇಳ್ತಾಳೆ. ತದನಂತರ ಈ ಕಡೆಯಲ್ಲಿ ರಾಘು ಫ್ರೆಂಡ್ ತರುಣ್ನ ಕೂಡ ಭೇಟಿ ಆಗಿದ್ಲು ಝಾನ್ಸಿ. ಇಲ್ಲಿ ರಾಘು ತಂಗಿನ ಭೇಟಿ ಆಗೋದಕ್ಕೂ ಮುನ್ನ ಅವ್ರಿಗೂ ಕೂಡ ಮನೆ ಬಿಟ್ಟು ಹೋಗ್ತಿದ್ದೀನಿ ಅಂದಾಗ ದಯವಿಟ್ಟು ಹೋಗಬೇಡಿ, ಸಂಸಾರಕ್ಕೆ ನೀವು ಹೊಂದಾಣಿಕೆಯಿಂದ ಹೋಗ್ಬೇಕಾಗತ್ತೆ, ಆನಂತರ ತುಂಬಾನೇ ಖುಷಿ ಸಿಗತ್ತೆ ಅಂದಾಗ ಹೌದೌದು ಸಂಸಾರದಲ್ಲಿ ಮುಂದೆ ಖುಷಿ ಸಿಗತ್ತೆ ಅಂತ ಇವತ್ತು ಬರ್ತಿರೋದನ್ನೆಲ್ಲ ಸಹಿಸ್ಕೊಂಡು ಕುತ್ಕೊಂಡ್ರೆ ದುಃಖದ ಬಿರುಗಾಳಿನೇ ಬೀಸತ್ತೆ, ಅದನ್ನ ನನ್ನಿಂದ ಒಪ್ಕೊಳ್ಳೋಕ್ಕಾಗೋದಿಲ್ಲ, ರಾಘುಗೆ ನಾನು ಬೇಡ ಅಂದಮೇಲೆ ನನಗೆ ಯಾಕೆ ಬೇಕು ಅಂತ ಹೇಳಿ ಝಾನ್ಸಿ ಕೂಡ ಹೇಳಿರ್ತಾರೆ. ನನ್ನ ಅಪ್ಪ ಅಮ್ಮ ನನ್ನ ತಾತಂಗೆ ಬೈತಾರೆ, ಅವರು ರಾಘು ನೋಡ್ಕೊಂಡು ಸುಮ್ಮನಿದ್ದು ಅವನೇ ನನ್ನ ಮನೆಯಿಂದ ಹೊರಗಡೆ ದಪ್ತಾನೆ, ಯಾವುದೇ ಕಾರಣಕ್ಕೂ ನಾನು ಅಲ್ಲಿ ಇರೋದಿಲ್ಲ ಅಂತ ಹೇಳಿರ್ತಾರೆ. ಹಾಗಾಗಿ ವಿಷಯ ತಿಳಿದಂತ ತರುಣ್ ರಾಘು ಹತ್ರ ಮಾತಾಡ್ತಾರೆ, ನೀನು ಮಾಡಿದ ತಪ್ಪು, ನಿಮ್ಮನೆಯವ್ರು ಮಾಡ್ತಿರೋದು ಸರಿ, ನಾನು ನಿನಗೆ ನಿಮ್ಮ ಮನೆಯವ್ರು ಬೇಕು ಅನ್ನೋ ಕಾರಣಕ್ಕೆ ನೀನು ಝಾನ್ಸಿ ಮೇಡಮ್ಗೆ ಅನ್ಯಾಯ ಮಾಡ್ತಿದ್ಯಾ ಅಂತ ಹೇಳಿದಾಗ ನಾನು ಮನೆಯವರಷ್ಟೇ ಮುಖ್ಯ, ಎಲ್ಲ ಕೂಡ ಸರಿ ಹೋದರೆ ಸಾಕು ಅಂತ ರಾಘು ಹೇಳ್ತಾರೆ. ತದನಂತರ ಇಲ್ಲಿ ಮನೇಲಿ ರಾಘು ಮದುವೆ ಮಾತುಕತೆ ಬಗ್ಗೆ ಮಾತಾಡ್ತಿದ್ದಾರೆ. ಫೈನಲಿ ಎಲ್ಲ ಬಿರುಗಾಳಿ ಸುಂಟ್ರುಗಾಳಿ ಹೋಗಿ ಶಾಂತತೆ ಇದೆ ಅಂತ ಹೇಳಿ ಇಲ್ಲಿ ರಾಘು ಮಾವ ಹೇಳ್ತಿದ್ರೆ ಇಲ್ಲಿ ರಾಘು ತಂಗಿ ಸೈಲೆಂಟ್ ಆಗಿದೆ ಅಂದ್ರೆ ವೈಲೆಂಟ್ ಆಗಿ ಏನೋ ಸುನಾಮಿ ಬೀಸುತ್ತೆ, ಚಂಡಮಾರುತದ ಗಾಳಿ ಬೀಸುತ್ತೆ ಅಂತಾನೆ ತಾನೇ ಅರ್ಥ ಅಂತ ಹೇಳ್ತಾಳೆ. ಅದಕ್ಕೆ ಸರಿಯಾಗಿ ಇಲ್ಲಿ ಝಾನ್ಸಿ ಮನೆಗೆ ಎಂಟ್ರಿ ಕೊಡ್ತಿದ್ದಾಳೆ. ಝಾನ್ಸಿ ಎಂಟ್ರಿ ಕೊಡ್ತಿದ್ದಾಗ ಇಡೀ ಮನೆ ಮುಂದೆ ಶಾಕ್ ಆಗ್ತಿದ್ದಾರೆ. ನಾನು ಸಾರಿ ಕೇಳ್ತಿದ್ದಾನೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಾನು ಈ ಮನೆಯಿಂದ ಹೋಗೋದಿಲ್ಲ, ನನ್ನ ಗಂಡನ ಮನೇಲಿ ಇರ್ತೀನಿ ಅಂತ ಹೇಳಿದ ತಕ್ಷಣ ಎಲ್ಲರೂ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಹಾಗಾದ್ರೆ ಇನ್ನೇನೇ ಇದ್ರೂ ಕೂಡ ಝಾನ್ಸಿ ಆಟ ಶುರು ಆಗ್ತದ. ರಾಘು ಇಡೀ ಮನೇನ ಒಂದೇ ಕಿರುಬೆರಳಲ್ಲಿ ಆಡ್ಸೋಕೆ ಮುಂದಾಗ್ತಿದ್ದಾಳೆ.